ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ರಿಗೂ. ಬರ್ರಿ, ಇವತ್ತು ಗಣೇಶನ ಹಬ್ಬಕ್ಕೆ ಸ್ಪೆಷಲ್ ಗೋಧಿ ಒಡಕಲಿಂದ ಹುಗ್ಗಿ ಮಾಡತ್ತೀವಿ. ಇದಕ್ಕೆ ಗೋಧಿ ಒಡಕಲು ಮತ್ತು ಕಡಲೆಬೇಳೆನ ಹಾಕಿ ಬೇಯಿಸ್ಕೊಂಡಿದ್ದೆ. ಅದ್ರ ಜೊತೆಗೆ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡು ಅದನ್ನು ಈ ಥರನಾಗಿ ಸಣ್ಣ ಸಣ್ಣದಾಗಿ ಹೊಸ್ಕೊಂಡಿದ್ವಿ. ಈಗ ಕಡಲೆಬೇಳೆ, ಗೋಧಿ ನುಚ್ಚು ಮತ್ತು ಸ್ವಲ್ಪ ಉತ್ತತ್ತಿ, ಬದಾಮ, ಗೋಡಂಬಿ ಹಾಕಿ ಒಂದು 4 ವಿಷಲ್ ನಾನು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದೆ. ನಂತರ ಅದಕ್ಕೆ ಬೆಲ್ಲದ ಪಾಕ ತಗೊಂಡು ಪಾಕನ ಸೋಸ್ಕೊಂಡು ಗೋಧಿ ಹಿಟ್ಟಿನಿಂದ ಹೊಸದಂಥ ಎಳೆಗಳನ್ನು ಅದಕ್ಕೆ ಹಾಕಿ ಇವಾಗ ನೋಡಿರಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನಂತರ ಮತ್ತೆ ಒಂದು ಸ್ವಲ್ಪ ಉತ್ತತ್ತಿ, ಬದಾಮ, ಗೋಡಂಬಿ, ಸ್ವಲ್ಪ ಕೊಬ್ಬರಿನ ಹಾಕಿ ಈ ಥರನಾಗಿ ಮಿಕ್ಸಿ ಮಾಡ್ಕೊಂಡು ನುಣ್ಣಗೆ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಹಾಲುಗ್ಗಿ ಥರ ಬರುತ್ತೆ, ಭಾಳ ಚೆನ್ನಾಗಿರುತ್ತೆ. ಇದಾದಮೇಲೆ ಸ್ವಲ್ಪ ನಾನಿಲ್ಲಿ ಒಂದು ಅರ್ಧ ಬಟ್ಲು ಕೊಬ್ಬರಿಯನ್ನು ತೊಗೊಂಡು ಅದನ್ನು ಸಣ್ಣದಾಗಿ ತುರ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀವಿ. ಕುದಿಯೋ ಟೈಮಲ್ಲಿ ಚೆನ್ನಾಗಿ ಇಷ್ಟೊತ್ತನ ಬೆಲ್ಲ, ಬೇಳೆ ಎಲ್ಲವೂ ಅದು ರವೆ ಎಲ್ಲ ಮಿಕ್ಸ್ ಆಗಿರಬೇಕು. ಮತ್ತು ಹಿಟ್ಟು ಹೊಸದಾಕಿದ್ದಿಲ್ಲ, ಅದು ಮಿಕ್ಸ್ ಆದ್ಮೇಲೆ ಕೊಬ್ಬರಿ ಹಾಕ್ಕೊಂಡೆ. ಸ್ವಲ್ಪ ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚಲೋತ್ತಂಗೆ ಮಿಕ್ಸ್ ಮಾಡಬೇಕು, ಭಾಳ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಆಗಲೇ ಬೆಲ್ಲದ ಪಾಕನೂ ತೆಗೆದು ಹಾಕ್ಕೊಂಡಿದ್ದೆ. ಸ್ವಲ್ಪ ಇದೆಲ್ಲ ಐಟಮ್ ಹಾಕಿದ್ಮ್ಯಾಗ ಇನ್ನೊಂಚೂರು ಬೆಲ್ಲನ ಮತ್ತೆ ಸೇರಿಸ್ಕೊತಾ ಇದ್ದೀನಿ. ನೀವು ನಿಮ್ಮ ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕೋಬೋದು. ನಿಮ್ಗೆ ಸ್ವೀಟ್ ಹೆಂಗೆ ಬೇಕೋ ಆ ಥರನಾಗಿ ಹಾಕೋಬೋದು. ನಾನು ಆಗಲೇ ಬೆಲ್ಲದ ಪಾಕನ ಹಾಕಿ ಕುದಿಸ್ಕೊಂಡಿರೋದ್ರಿಂದ ಇವಾಗ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡಿನಿ. ಜೊತೆಗೆ ಒಂದು ಸ್ವಲ್ಪ ಒಂದು 3-4 ಹಳ್ಳು ಕಲ್ಲು ಉಪ್ಪನ್ನು ಹಾಕಿ ಕುದಿಬೇಕು. ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಕುದಿಬೇಕು. ಇದೆಲ್ಲ ಆದಮೇಲೆ ಮತ್ತೇನೂ ಅಷ್ಟು ಕುದಿಸಿದಾಗ ನಮಗೇನಾಗುತ್ತೆ, ಹುಗ್ಗಿ ಭಾಳ ಟೇಸ್ಟಿಯಾಗಿ ಬರುತ್ತೆ. ಎಷ್ಟು ಕುದಿಸ್ತೀವೋ ಅಷ್ಟು ಟೇಸ್ಟ್ ಸಖತ್ತಾಗಿರುತ್ತೆ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಗಣೇಶನ ಹುಗ್ಗಿನೇ ಅಂತ ಹೇಳ್ಬೋದು. ಇದಕ್ಕೋಸ್ಕರ ವರ್ಷವಿಡೀ ಕಾಯ್ತಿರ್ತಾರೆ ನಮ್ಮ ಮನೆಗಳಲ್ಲಿ ಅಲ್ಲಿ ಅಕ್ಕಪಕ್ಕ ಎಲ್ಲನೂ. ಇದು ನೋಡ್ರಿ, ಗುದುಗಿನ ಹುಗ್ಗಿ ಅಂತ ಹೇಳ್ತಾರೆ ಇದಕ್ಕೆ. ಯಾಕೆ ಹಾಗೆ ಹುಗ್ಗಿ ಅನ್ನಲ್ಲ ಅಂದ್ರೆ, ಇದ್ರೊಳಗೆ ನಾವು ಆ ಗೋಧಿ ಹಿಟ್ಟನ್ನು ಹೊಸದು ಹಾಕಿ ಮಾಡ್ತೀವಲ್ಲ, ಅದೇ ಒಂಥರ ಸ್ಪೆಷಲ್ ಇದ್ರದ್ದು. ಉಳಿದ ಎಲ್ಲ ಐಟಮ್ನು ಹುಗ್ಗಿಗೆ ಹಾಕ್ತೀವಿ ಮಾಮೂಲಿ ಹುಗ್ಗಿ ಮಾಡಿದಾಗ. ಆದರೆ ಈ ಗೋಧಿ ಹಿಟ್ಟಿನ ಎಳೆಗಳನ್ನು ಹಾಕೋದು ಈ ಹುಗ್ಗಿಗೆ ಮಾತ್ರ. ಇವಾಗ ಫೈನಲ್ಲಾಗಿ ನಮ್ಮದು ಗಣೇಶನ ನೈವೇದ್ಯ ರೆಡಿ ಆಯಿತು. ಎಲ್ಲರಿಗೂ ಕೂಡ ಗಣೇಶ ಹಬ್ಬದ ಶುಭಾಶಯಗಳು. ಈ ವರ್ಷದ ಗಣೇಶ ಎಲ್ರಿಗೂ ಒಳ್ಳೆಯ ಆಯುಷ್ಯು, ಆರೋಗ್ಯ, ಆನಂದವನ್ನು ಕೊಟ್ಟು ಹರಸಲಿ, ಹಾಗೆ ಸುಖ, ಶಾಂತಿ, ಸಂತೋಷವನ್ನು ನಿಮ್ಮೆಲ್ಲರ ಜೀವನದಲ್ಲಿ ತಂದು ಹರಸಲಿ ಎಂದು ಕೇಳುತ್ತಾ ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸಮಸ್ತ ಜನರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಮತ್ತು ಏನಾದ್ರು ಸಜೆಷನ್ ಹೇಳೋದಿತ್ತಂದ್ರೆ ದಯವಿಟ್ಟು ಕಮೆಂಟ್ಸ್ ಹಾಕೋದನ್ನು ಮರಿಬೇಡ್ರಿ. ಯಾರೆಲ್ಲ ಹೊಸದಾಗಿ ನೋಡತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Once again thank you.